ಇವತ್ತಿನ ವ್ಲಾಗ್ ನಿಜಕ್ಕೂ ಒಂದು ವಿಶೇಷ ವ್ಲಾಗ್ ಆಗಿದೆ. ಸಾಧ್ಯವಿಲ್ಲದಂತಹ ರೀತಿಯಲ್ಲಿ ಒಂದು ಮೋಸ್ಟ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ. ಮನುಷ್ಯ ಮನಸ್ಸುಗಳು ಹುಡುಕುವಂಥದ್ದು ನೆಮ್ಮದಿಯ ಬದುಕು, ಶಾಂತಿಯ ವಾತಾವರಣ. ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ದರು, ಎಷ್ಟೇ ಸಮಸ್ಯೆಯ ಕಡಲಿನಲ್ಲಿ ಮುಳುಗಿ ಹೋಗಿದ್ರು ಕೂಡ ಅವೆಲ್ಲವನ್ನು ಮರೆತು ಒಂದು ತಾಸು ಹೊತ್ತಾದರೂ.
ഖാലിക്കിൻ ചന്തം നേരിൽ കണ്ടേ ആ കഥ ലോകരിൽ ചൊന്നേ. വനമതേഴും താണ്ടി ചെന്നേ മന്നവൻ മുന്നിലണ.
ಮಾಷಾ ಅಲ್ಲಾ, ಮುಸ್ಸಂಜೆಯ ಹೊತ್ತಿನಲ್ಲಿ ಬಹಳ ಸುಂದರವಾದಂತಹ ಒಂದು ವಾತಾವರಣ, ತಂಪಾದಂತಹ ಗಾಳಿಯ ಜೊತೆ ಇಲ್ಲಿನ ಸ್ವಲ್ಪ ಯುವಕರು, ಅದೇ ರೀತಿಯಾಗಿ ಮದ್ರಸ ಮಕ್ಕಳು ಕೂಡ ಅಲ್ಲಿ ಹೊಲದಲ್ಲಿ ವೇಟಿಂಗ್ ಮಾಡ್ತಾ ಇದ್ದಾರೆ. ಏನಾದರೂ ಹೇಳಲಿಕ್ಕೆ ವಿವರಿಸಲಿಕ್ಕೆ ಸಾಧ್ಯವಿಲ್ಲದಂತಹ ರೀತಿಯಲ್ಲಿ ಒಂದು ಮೋಸ್ಟ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹೊಲದ ಕಡೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಆಶಿಕ್ ಫೈಜಿ, ಸಾನಿ ಫೈಜಿ, ಅಕ್ಬರ್ ಅಜಹರಿ ಸೇರಿದಂತೆ ಹಜರತ್ ಅವರು, ಅದೇ ರೀತಿ ಇಲ್ಲಿನ ಸುಹೇಲ್ ಸಾಹಿಲ್ ಸೇರಿದಂತೆ ತುಂಬ ನಮಗೆ ಹೆಸರು ಕೂಡ ಗೊತ್ತಿಲ್ಲದಂಥ, ಪರಿಚಯ ಇಲ್ಲದವರು, ಪರಿಚಯ ಇದ್ದವರು ಕೂಡ ಎಲ್ಲರೂ ಜೊತೆ ಜೊತೆಯಾಗಿ ಇವತ್ತು ಬಹಳ ಸಂತೋಷದಿಂದ ಪ್ರೀತಿಯಿಂದ ನಾವು ಹೊಲದಲ್ಲಿ ಏನೆಲ್ಲ ಇಫ್ತಾರಿಗೆ ಏನೆಲ್ಲ ಐಟಮ್ಸ್ ಬೇಕು, ಸಾಮಗ್ರಿಗಳೆಲ್ಲ ಇವತ್ತು ನಾವು ಇವಲ್ಲಿ ಈ ಒಂದು ಊರಿನ ಪ್ರತ್ಯೇಕತೆ ಅಂದರೆ ಟ್ರ್ಯಾಕ್ಟರ್ ಇಲ್ಲದವರು ಬಹಳ ಕಡಿಮೆ. ಒಂದು ಮನೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಟ್ರ್ಯಾಕ್ಟರ್ ಕಡ್ಡಾಯ.
മധുപാലായി ചൊരിയും കമഴ്മുഖം.
कुछ बात कर चुके हैं,
<laughs>
बात करने कुछ बचा ही नहीं हजरत।
ಬಚಾಯಿ ನೈ.
ಚಿಕ್ಕದಾದ ಒಂದು ಫಂಕ್ಷನ್ ನಡೀತಿದೆ, ಇಫ್ತಾರ್ ಲಂಗರ್ ಅಂತಾನೂ ಹೇಳ್ಬೋದು. ಬೇರೆ ಊರಿಂದ ನವಲಗುಂದದಿಂದ ಎಲ್ಲರೂ ಬಂದಿದ್ದಾರೆ. ನಾಲ್ಕೈದು ಜನ ಹಜರತ್ಗಳು ಬಂದಿದ್ದಾರೆ. ನಮ್ಮ ಬಳಿಯಿಂದನೂ ಒಂದು ಹತ್ತು ಹತ್ತು ಹದಿನೈದು ಜನ ಮಕ್ಕಳಿದ್ದಾರೆ. ಅವರ ಜೊತೆಗೆ ನಾವು ಇಫ್ತಾರ್ ಬಿಡಲು ಹೊಲದಲ್ಲಿ ಹೋಗ್ತಾ ಇದ್ದೀವಿ. ಹೊಲದ ವಾತಾವರಣದ ಚ- ಚೆನ್ನಾಗಿದೆ, ಅಲ್ಲಿ ಹೋಗ್ತಾ ಇದೀವಿ ನಾವು.
ನೇರವಾಗಿ ಹೊಲದ ಕಡೆ ನಡೆದೆವು. ಮಸೀದಿಯಿಂದ ಒಂದು ಕಿಲೋಮೀಟರ್ ದಾಟಿದ್ರೆ ಅಲ್ಲೇ ಹೊಲ. ಹಾಗೆ ವಿಶಾಲವಾದ ಆ ಭೂಮಿಯಲ್ಲಿ ಚಂದದ ವಾತಾವರಣದೊಂದಿಗೆ ಎಲ್ಲರೂ ಪರಸ್ಪರ ಐಕ್ಯತೆಯಿಂದ ಊಟ ತಯಾರಿಸಲು ರೆಡಿಯಾದೆವು. ಇದಕ್ಕಿಂತ ಮುಂಚಿತವಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಒಂದು ಚಾಪೆ ಹಾಕಿ ಸಂಜೆಯ ನಮಾಜ್ ಮುಗಿಸಿದೆವು. ದುವಾ ಎಲ್ಲವೂ ಮಾಡಿ ನೇರವಾಗಿ ಮತ್ತೆ ಅಡುಗೆ ಮಾಡಲು ಮುಂದಾದೆವು. ಮಂಗಳೂರು ಸ್ಪೆಷಲ್ ಏನಾದರೂ ಮಾಡಿ ಹಜರತ್ ಎಂದು ನಮ್ಮಲ್ಲಿ ಯುವಕರು ಆಸೆ ವ್ಯಕ್ತಪಡಿಸಿದಾಗ ನಮಗೆ ಸಾಧ್ಯವಾಗುವ ರೀತಿಯಲ್ಲಿ, ನಮಗೆ ತಿಳಿಯುವ ರೀತಿಯಲ್ಲಿ ಊಟ, ಸಾರು ಹಾಗೂ ಕಬಾಬುಗಳೆಲ್ಲ ರೆಡಿ ಮಾಡಿದೆವು. ಎಲ್ಲರೂ ಒಟ್ಟಾಗಿ ನೆಲದ ಮೇಲೆ ಚಾಪೆ ಹಾಕಿ ಬಡಿಸಿ ತಿನ್ನಲು ಆರಂಭಿಸಿದೆವು. ಈ ಅನುಭವ ಬರೀ ಮಾತಿನಲ್ಲಿ ಹೇಳಿ ಮುಗಿಸಲು ಅಸಾಧ್ಯ.